ನಮಸ್ಕಾರ, ಟೈಮ್ ಅಂತೂ ಏಳುವರೆ ಆಗ್ಯದ್ರಿ. ಇವಾಗೆಲ್ಲ ಸ್ಟಾರ್ಟ್ ಮಾಡ್ತೀನಿ ಇವತ್ತಿನ ಲಾಗ್ನ. ಇವತ್ತಿನ ವಿಡಿಯೋ ಹೆಂಗದಂತೆ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿರಿ. ಯಾಕೆಂದರೆ ಒಂದಿಷ್ಟು ರೆಸಿಪಿಗಳು ಹಾಕ್ಬೇಕಲ್ಲತ್ತೀನಿ ರೀ, ಎಷ್ಟು ಆತದ ಅಷ್ಟು ಚಲೋ ಚಲೋ ರೆಸಿಪಿಗಳು. ನಾನು ಒಂದಿಷ್ಟು ನಿನ್ನೆ ಅಕ್ಕಿ ನೆನೆ ಇಟ್ಟಿದ್ರಿ, ಅದಕ್ಕೆ ಕಿಸಿಂದ ಇನ್ನು ಅಕ್ಕಿ ರುಬ್ಬಬೇಕು. ಇನ್ನು ಅಡ್ಗೆ ಅಂತೂ ಏನೂ ಮಾಡಿಲ್ಲ ರೀ. ಇನ್ನು ಅಡ್ಗೆ ಏನ್ರಿ ಮಾಡಬೇಕು ಸಂಜೆಗೆ ಊಟಕ್ಕಿಟ್ಟು. ಗೌಡು ಇಟ್ಟ ದೀಪ ಹಚ್ಚಕತ್ತಿನ ಜೆಟ್ಟೊಂದು ಹೋಮ್ವರ್ಕ್ ಮಾರ್ಕ್.
ನಿನ್ನೆ ಅಕ್ಕಿ ನೆನೆ ಇಟ್ಟಿದ್ರಿ, ಇದಕ್ಕೆ ಸರಿ ಪಡ್ಡು ಮಾಡ್ಬೇಕಂತ ಹೇಳ್ಕೇಸಿಂದ ನೆನೆ ಇಟ್ಟೀನಿ. ಒಂದಿಷ್ಟು ಕಡ್ಲೆಬೇಳೆನ ಹಾಕಿಲ್ಲ ಇದಕ್ಕೆ, ತೊಗರಿಬೇಳೆ, ಉದ್ದಿನಬೇಳೆ ಮತ್ತು ಅಕ್ಕಿ ಮೂರು ಹಾಕಿ ನೆನೆ ಇಟ್ಟೀನಿ. ಇವಾಗ ಪೂರ್ತಿ ಒಂದು ಸ್ವಲ್ಪ ಮೆತ್ತಗಷ್ಟೇ ನೆಂದವ್ರು ಎರಡು ದಿನ ಆಯ್ತು ಇಟ್ಟು, ಅದಕ್ಕೆ ಇಷ್ಟು ರುಬ್ಬಬೇಕು.
ಅಕ್ಕಿ ಅಂತೂ ಮಿಕ್ಸರ್ಗೆ ಹಾಕೋದಾಗ್ಯದ್ರಿ. ಇದು ಒಂದಿನ ಪೂರ್ತಿಯಾಗಿ ನೆನೆ ಇಡಬೇಕು, ಯಾಕಂದರೆ ಇವತ್ತಿಂದ ಇವತ್ತೇ ಜಿಗಿ ಬರಂಗಿಲ್ಲಲ್ಲ. ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಆರೂವರೆ ಆಗ್ಯದ್ರಿ. ಹೊಲಕ್ಕೆ ಹೊಂಟ್ರವರು. ನಮ್ಮ ಜಟ್ಟಂದ ಹೋಮ್ವರ್ಕ್ ನಡ್ದ, ನೀನು ಹೋಮ್ವರ್ಕ್ ಆಗಿಲ್ಲೇನ.
ಏ ಸಾಕ್ ಬಿಡು ಗೌಡು, ಸಾಕ್ ಸಾಕ್ ಬಿಡು ತಾಂಬ. ಇವತ್ತ ಪಡ್ಡು ಮಾಡಕತ್ತಿದ್ರಿ, ಅದಕ್ಕೆ ಪಡ್ಡಿನ ಸಾಂಬಾರು ಮಾಡತ್ತೀನಿ. ಸಾಂಬಾರ ಗೌಡು, ಸಾಂಬಾರ್ ಸಾಕ್, ಸಾಂಬಾರ್ ಗೌಡು.
ಕಡೆ.
ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮಿಕ್ಸರ್ಗೆ ಹಾಕಿದ್ರಿ, ಯಾಕಂದ್ರೆ ಸಲ್ಗಲ್ ಹಾಕೊಟ್ಟದು ಲೇಟ್ ಆದ ಅಂತೇಳಿ ಹಸಿಮೆಣ್ಸಿನ್ಕಾಯಿ ಇದ್ರಾಗೆ ಹಾಕೊಳತ್ತೀನಿ ಎಣ್ಣೆಗ. ಏ ಗೌಡು, ಅಣ್ಣು ಒಂದು ಮೊಸರಿನ ಪ್ಯಾಕೆಟ್ ತರ್ಬಾಚು. ಓ ಒಂದು ಮೊಸರಿನ ಪ್ಯಾಕೆಟ್ ತಗೊಂಬರಪ್ಪ ಇದಕ್ಕೆ ಸಾಂಬಾರ್ಕ.
ಲೇಟ್ ಆದ್ರೆ ನಡೀತಲ್ಲ.
ಯಾಕ ನೀ ಎಲ್ಲಿಗೆ ಹೋತಿ ಲೇಟ್ ಮಾಡಿಪ್ಪ?
ನೀವು ಬರೆಯವು.
ಯಾಕೆ ನೀನ್ ಬರ್ದಿಲ್ಲ?
ಎಸರ್ಲಿ.
ಒಂದೇ
ಅದು ಅಲ್ಲಿಂದ ಹೊಂಟದ ಬರೀ.
ಮೊಬೈಲ್ ಎದಕ್ಕ?
ನೋಡ್ಗ.
ಹ್ಞೂ, ಆಮೇಲೆ ಕಲಿಸ್ತೀನಿ ಸಾಂಬಾರು ತಣ್ಣಗಾದ ಮೇಲೆ. ದೂರ.
ಇಲ್ಲಿ ಸಾಂಬಾರು ಮಾಡಿಟ್ಟೀನಿ ರೀ. ಇದು ಮೊಸರಿಂದ ಸಾಂಬಾರು ಮಾಡಿದ್ದೆ. ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿದ್ನಲ್ಲ ರೀ, ಹಾಗಾಗಿ ಕಿಸಿಂದ ಆ ಥರ ಕಲರ್ ಬಂದಿತ್ತು ಅದು. ಪಡ್ಡು ಮಾಡ್ಬೇಕಾದ್ರೆ ನಿನ್ನೆನೇ ಅರ್ದಿಟ್ಟಿದ್ರು ನಾನು ಪಡ್ಡು ಮಾಡ್ಲಿಕ್ಕೆ. ಅದಕ್ಕೆ ರಾತ್ರಿ ಬೆಳಗಾನ ಒಂದು ಸ್ವಲ್ಪ ನೆನೀತದ ಹಿಟ್ಟು ಅಂತ ಹೇಳ್ಕೇಸಿಂದ ಮೊದ್ಲಿಗೆ ಒಂದಿನ ಅಡ್ವಾನ್ಸ ಮಿಕ್ಸರ್ಗೆ ಹಾಕಿಟ್ಟಿನಿ. ಇವಾಗಂತೂ ಹಿಟ್ಟು ಭಾಳಷ್ಟು ಚಂದ ನೆಂದಿತ್ತು ರೀ. ಮತ್ತು ಅದಕ್ಕೆ ಪಡ್ಡು ಮಾಡ್ಬೇಕಂತ ಹೇಳ್ಕೇಸಿಂದ ಎಲ್ಲ ರೆಡಿ ಮಾಡತ್ತಿದ್ದೆ. ಆ ಸಾಂಬಾರಂತೂ ಮಾಡೇನ್ರಿ. ಈಗ ಒಂದಿಷ್ಟು ಪಡ್ಡು ಮಾಡಿ ಮತ್ತು ಒಂದಿಷ್ಟು ರೊಟ್ಟಿ ಮಾಡಬೇಕು. ಗೌಡು ಒಂದು ಸ್ವಲ್ಪ ಮೊಸ್ರಿನ ಪ್ಯಾಕೆಟ್ ತರ್ಲಿಕ್ಕೆ ಹೋಗೇನಿ ರೀ. ನಮ್ಮ ಮನೆಗಂತೂ ಏನು ಹೈನಾಲಿ ಆಕಳಲ್ಲಿ ಏನೂ ಇಲ್ಲ. ನಾವು ಏನರ ಹಾಲು ಮೊಸರು ತರಬೇಕಾದ್ರೆ ಕೊಂಡೆ ತಂದಿರಬೇಕು, ಖರೀದಿನೇ ತರಬೇಕು. ಹಾಗಾಗಿ ಇಪ್ಪತ್ತು ರೂಪಾಯ್ದು ತರಿಸಿದ್ದೆ ನಾನು. ಇಪ್ಪತ್ತು ರೂಪಾಯಿಗೆ ಇದೊಂದು ಪ್ಯಾಕೆಟ್ ರೀ ಇಲ್ಲಿ. ಇದಕ್ಕೆ ಸಣ್ಣ ಇದ್ದಿರ್ತದೆ, ಹತ್ತು ರೂಪಾಯಿ ಪ್ಯಾಕೆಟ್ ಇದ್ದಿರ್ತದೆ ಅದು. ಇದು ಇಪ್ಪತ್ತು ರೂಪಾಯ್ದು ಇದ್ರ ರೇಟ. ಅದಕ್ಕೆ ಇದು ಅಂತೂ ಸಾಂಬಾರು ಮಾಡ್ಲಿಕ್ಕೆ ತರಿಸಿದ್ರಿ. ಏನು ಸ್ವಲ್ಪ ಸಾಂಬಾರ್ಗೆ ಮೊಸ್ರು ಹಾಕಿದ್ರೆ ಚಂದ ಇರ್ತದೆ, ಇಲ್ಲಾಂದರೆ ನಾವು ಮೊನ್ನೆ ದೋಸೆಗೆ ಮಾಡಿದ್ನಲ್ಲ ರೀ, ಆ ಥರನೂ ಮಾಡ್ಬೋದು. ಅದಕ್ಕೆ ಇದು ಪಡ್ಡಿನ ಕೂಡ ಒಂದು ಸ್ವಲ್ಪ ಸಾಂಬಾರಕ್ಕೆ ಮೊಸ್ರು ಹಾಕಿದ್ರೆ ಇದಾತಂತ ಒಂದು ಸ್ವಲ್ಪ ತರಿಸಿದ್ದೆ. ಅದು ಸಾಂಬಾರು ಒಂದು ಸ್ವಲ್ಪ ಕುದ್ಲಿಕ್ಕೆ ಇಟ್ಟಿದ್ನಲ್ಲ ರೀ, ಕುದ್ದು ಮತ್ತು ತಣ್ಣಗಾದ್ಮೇಲೆ ಮೊಸ್ರು ಹಾಕ್ಬೇಕಂತ ಹೇಳ್ಕೇಸಿಂದ ಅದ್ರಾಗ ನಮ್ಮ ಜಟ್ಟೊಂದೊಂದು ಭಾಳಷ್ಟು ಕಿರಿಕಿರಿ. ನಾನು ಒಂದು ಸ್ವಲ್ಪ ಕುಡಿತೀನಿ ಅಂತ ಹೇಳ್ಕೇಸಿಂದ ಅದಿಷ್ಟು ಮೊಸ್ರು ತೊಗೊಂಡು ಅವನೇ ಚಿಪ್ಪಗತ್ತಿದನು. ಇವ್ರದ್ದಂತೂ ಸಾಲಿ ಜಲ್ದಿನೇ ಅದ ರೀ. ಸಾಲಿ ಅಂತೂ ಒಂಬತ್ತುವರೆಗೆ ಎದ್ದಿರ್ತದೆ ಡೈಲಿ ಅಂತೂ. ಆದರೆ ಯಾಕೆ ಇವತ್ತೊಂದು ಸ್ವಲ್ಪ.
ಟೈಮ್ ಎಂಟೂವರೆಗೆ ರೀ. ಸಾಲಿಗೆ ಹೋಗ್ತಾರ ಅವರು. ಜಲ್ದಿ ಒಂದಿಷ್ಟು ಪಡ್ಡು ಮಾಡಬೇಕು.
ಮಾಡಿಕೊಂಡು
ಹಿಟ್ಟಿಗೆ ಸೋಡಾ ಅಜೋನ ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟಿದ್ರಿ, ಚಂದಾಗಿ ಉಬ್ಬ್ಯದ. ಈಗ
ಏನ್ ಮಾಡ್ಲತ್ತಿದ?
ಏನು ಮಾಡತ್ತೀನಿ ಕಾಣಿಸುತ್ತದಿಲ್ಲ, ಏನು ಮಾಡತ್ತೀನಿ?
ಏನ್ ಮಾಡ್ಲತ್ತೀರಿ? ಬಡ
ಸರಿ, ಅಲ್ಲಿ ಸಾಂಬಾರು ಇಟ್ಟಿನಿ ಹುಸಿ.
ಬಾಯ್.
ಕೈ ತೆಗಿ, ಅಲ್ಗಾಡ್ಸ್ಬೇಡ. ಸರಿ, ಅಡಿಸಿಲಿ ನೀರು ಬಿದ್ದ ನೋಡಿದ್ರೆ
ಏ ಗೌಡ್ಯ, ಆ ದೇವ್ರ ದೀಪ ಪೂಜೆ ಏನ್ ಮಾಡದ? ಹಾ, ನಾಳೆಗೆ.
ಏನೇ ಬಕ್ಕುಲಾಗ್ಯದ ಅದಕ್ಕೆ
ಕೈದಿಲ್ಲ.
ಸಣ್ಣದೇ ಸಣ್ಣ ನೆಟ್ ಹಾಕ್ಬೇಕು. ನಡುವಕ್ಕೆ ನನ್ನ ಬಕ್ಕುಲ ಆಗ್ತಲ್ಲ.
ಸಣ್ಣ ಚಮಚ ಐತಪ್ಪ.
ಈ ಪಡ್ಡು ಎತ್ತಾಕ್ಬೇಕಾದ್ರೆ ಒಂದು ಸ್ವಲ್ಪ ಸೂಜಿಲಿಂತ ಎತ್ತಾಕಿದ್ರೆ ಪಟ ಪಟ ಬಂದಿರ್ತಾರೆ ರೀ ಪಡ್ಡು ತಿರುವಿ ಬೀಳ್ಬೇಕಾದ್ರೆ. ಯಾಕಂದ್ರೆ ಚಮಚಲಿಂತಂದ್ರೆ ಈ ಥರ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹತ್ತಂದ್ರೆ ಚಮಚ ಎಲ್ಲ ಅಂಟಿಸ್ಕೊಂಬಿಡ್ತದೆ ಅದಕ್ಕೆ. ಹಾಗಾಗಿ ಅದು ಒಂದು ಇದಕ್ಕೆ ರೌದಿ ಗಣಕಿ ಇರ್ಬೇಕು ರೀ, ಗಣಕಿದ ಒಂದು ಗಣಕಿ ಇರಬೇಕು ಅದಕ್ಕೆ ಹಾಕ್ಲಿಕ್ಕೆ, ಅದು ಸೂಜಿ ಹಾಕ್ಲಿಕ್ಕೆ.
ಬಾಯ್ ಬ್ಯಾಕ್.
ಇಲ್ಲಾಂದ್ರೆ ಸೂಜಿ ಒಂದು ಸ್ವಲ್ಪ ಸಣ್ಣದಾಗಿ ಆ ಕೈಗೆಲ್ಲ ಸೆಕೆ ಬಡಿತಲ್ಲ ರೀ. ಹಂಗಾಗಿ ಕೇಸಿಂದ ಒಂದು ಸ್ವಲ್ಪ ರೆಡಿ ಮಾಡತ್ತೀನಿ ನಮ್ಗೋಡು. ಅದಕ್ಕಾಗಿ ಈ ಸಣ್ಣ ಚಮಚಲಿಂತ ತೆಗಿಬೇಕಾದ್ರಂತೂ ಬರಲೇ ಆಗಿತ್ತು. ನಾನು ಎಷ್ಟು ಸಲ ಪಡ್ಡು ಮಾಡಿದ್ರು ಕೂಡ ಒಂದು ಸ್ವಲ್ಪ ಸೂಜಿಲಿಂತ ತೆಗೆದಿರ್ತೀನಿ.
ಗೊತ್ತಿಲ್ಲ ಗೊತ್ತಿಲ್ಲ.
ಹಂಗಾಗಿ ಕೇಸಿಂದ ಈ ಚಮಚಲಿಂತ ತೆಗಿಲಿಕ್ಕೆ ಬರೋಂಗಿಲ್ಲ. ಇದೆಲ್ಲ ಚಮಚಲಿಂದ ತೆಗಿಬೇಕಾದ್ರೆ ಎಲ್ಲ ಅಂಟ್ಕೊಂಡು ಬಿಟ್ಟಂಗೆ ಆಗಿರ್ತಾವೆ ರೀ, ಈ ಥರ ಆಗಿರ್ತದೆ. ಆದ್ರೆ ಸೂಜಿಲೆ ತೆಗಿಬೇಕಾದ್ರೆ ಆ ಥರ ಇರೋಂಗಿಲ್ಲ, ಭಾಳಷ್ಟು ಚಂದ ಬಂದಿರ್ತಾವೆ ಸೂಜಿಲೆ ಪಡ್ಡು ತಿರುವಿ ಹಾಕ್ಬೇಕಾದ್ರೆ.
ಇಂಥದ್ದು
ಆ ಇದು ತೊಂಬರಪ್ಪ, ಇದ್ರಲ್ಲಿ ಬರಲಿ ಎತ್ತಾಕ ಸೂಜಿ ತೊಂಬ,
ಏನ್ ನನಗಿದೆ.
ಸೂಜಿ ತೊಂಬ ಹೋಗಿ ಒಂದು ಉದ್ದನ್ ಸೂಜಿ ತೊಂಬ.
ಹ್ಮ್.
ಹ್ಞೂ ಟಿಫಾನ್ ಸಾರು ಚೆಲ್ತದ ಪಪ್ಯ, ಅದಕ್ಕೆ ಮಾಡಮ್ಮಂತ ಹೋಗು. ಸಾಲೆ ಮುಗಿತಾ ಹೋಗಿ ನಾ ಎರಡು ತಿಂಗಳದಾಗ ದಡಿ ಹಿಡ್ದು ಕರ್ಕೊಂಡು ಹೋಗೋಡೆ ಅವ್ರಿಗೆ. ಟಿಫಾನ್ ಗೋಡೆ ನೀನು ಟಿಫಾನ ಏಕ? ಹಾ ಏನು ಕಡ್ಲಿ ಯಾಕ ಮನೆಗೆ ಬರ್ತೀಯ ಮಧ್ಯಾಹ್ನದಾಗ? ಹಾಂ ಉಪವಾಸ ಚಂತಕ. ಏ ಟಿಫನ್ ಕಟ್ತವೈ. ಇನ್ನು ಇದಿಷ್ಟು ಮಾಡ್ಬೇಕ್ರಿ. ಸಾಲಿಗೆ ಹೋದ್ರವರು. ಮುತ್ತೇನ ಇವತ್ತು ಊರಿಗೆ ಹೋಗಿದ್ರು.
ಇವಾಗ ಅಡುಗೆ ಕೆಲಸ ಅಂತೂ ಆಗ್ಯದ್ರಿ. ಹೊಲಕ್ಕೇನು ಹೋಗಂಗಿಲ್ಲ ಇವತ್ತು, ಯಾಕೆಂದರೆ ಹೊಲದಾಗ ಒಂದು ಸ್ವಲ್ಪ ಲೇಟ್ ಆಗ್ಯದ ಅಂತ ಹೇಗಿತ್ತು ನಾನು ಹೊಲಕ್ಕೆ ಹೋಗೋದು ಬಿಟ್ಟಿದ್ದೆ. ಇವಾಗ ಇದಿಷ್ಟು ಎಫರ್ಟ್ ಮಾಡಿಟ್ಟಿದ್ರಿ. ಮೊದಲಿಗೆ ನಾನು ಹುಡುಗರೆಲ್ಲ ಶಾಲೆಗೆ ಹೋಗ್ತಾರೆ ಅಂತ ಹೇಳ್ಕೇಸಿಂದ, ಯಾಕಂದ್ರೆ ಮತ್ತೊಂದೇ ಮಾಡಿ ಕಟ್ಟೋದಾಗಂಗಿಲ್ಲ, ಅದಕ್ಕೆ ಫಸ್ಟ್ ಒಂದಿಷ್ಟು ಫಡ್ ಮಾಡ್ಕೇಸಿಂದ ಅವ್ರಿಗೆ ಕಟ್ಬಿಟ್ಟಿದ್ದೆ. ಮತ್ತು ಹಿಂದ್ಗಡೆ ಇದಿಷ್ಟು ಮಾಡಿ ಮುಟ್ಟಿನಿ. ಅದ್ರಾಗ ಕಡಿಗಿಟ್ಟೆ ಅಂದ್ರೆ ಎಲ್ಲ ಆರು ಬಿಡ್ತಾರೆ, ಒಂದು ಸ್ವಲ್ಪ ಮುಚ್ಚಿ ಬಿಡಬೇಕು. ಡೈಲಿ ನಾನು ಚಲೋ ಚಲೋ ರೆಸಿಪಿ ಅಂದ್ರೆ ಅಡುಗೆ ರೆಸಿಪಿ ಹಾಕೋಂಥದ್ದು ನೋಡ ಮಾಡ್ತೀನಿ ರೀ. ಆದರೂ ಆಯ್ತಂದ್ರೆ ಹಾಕಿ ಹಾಕ್ತೀನಿ ಚಲೋ ರೆಸಿಪಿಗಳು. ಇವತ್ತು ನಾನು ಒಂದಿಷ್ಟು ಮೊಸರು ತರಿಸಿದಲ್ರಿ, ಮೊಸರು ಮತ್ತು ಮೊಸರಿಂದ ಒಂದಿಷ್ಟು ಸಾಂಬಾರು ಮತ್ತು ಫೋಟೋ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೀನಿ.